ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಯಾವತ್ತು ಟ್ರೈನಲ್ಲಿ ಹೋಗುವಾಗ ಅಥವಾ ಬಸ್ಸಲ್ಲಿ ಹೋಗುವಾಗ ಅಥವಾ ಇನ್ಯಾವುದೋ ಪ್ರದೇಶಗಳಿಗೆ ಹೋಗುವಾಗ ಬೇರೆ ಪ್ರದೇಶದ ಜನಗಳಿಗೆ ನನ್ನ ಪರಿಚಯ ನಾನು ಮಾಡಿಕೊಂಡಾಗ, ನಾನು ದಕ್ಷಿಣ ಕನ್ನಡದವರು ಅಂತ ಹೇಳಿದಾಗ, ಓ ನೀವು ದಕ್ಷಿಣ ಕನ್ನಡದವರ, ನೀವೆಲ್ಲ ತುಂಬಾ ಜಾಣರು, ನೀವೆಲ್ಲ ತುಂಬಾ ಬುದ್ಧಿವಂತರು ಅಲ್ವಾ ಅಂತ ಹೇಳ್ತಾರೆ. ಜೊತೆಗೆ ಓ ನೀವು ಮೀನ್ ಬೇರೆ ತಿಂತೀರಲ್ವಾ, ಅದರಿಂದ ನಿಮಗೆ ಒಳ್ಳೆ ಬುದ್ಧಿಶಕ್ತಿ ಅಂತ ಹೇಳಿ ಇನ್ನೊಂದು ಒಗ್ಗರಣೆ ಹಾಕ್ತಾರೆ. ನನಗೆ ಈ ಮಾತು ಕೇಳಿದ್ರೆ ನಗು ಬರುತ್ತೆ. ನನಗೆ ಈ ಮಾತು ಕೇಳಿದ್ರೆ ಯಾಕೆ ನಗು ಬರುತ್ತೆ ಅಂದ್ರೆ, ದಕ್ಷಿಣ ಕನ್ನಡದವರು ಬುದ್ಧಿವಂತರು ಅಂತ ಅನಿಸ್ಕೊಳ್ಳುವಂತಹ ಕೆಲಸಗಳನ್ನು ಏನ್ ಮಾಡಿದಾರಪ್ಪ ಅಂತದ್ದು ಯಾವುದೇ ರೀತಿಯ ಬುದ್ಧಿವಂತಿಕೆ ದಕ್ಷಿಣ ಕನ್ನಡದವರಲ್ಲಿ ಕಾಣ್ತಾ ಇಲ್ಲ. ಇದನ್ನು ಕೇಳಿ ದಕ್ಷಿಣ ಕನ್ನಡದವರೆಲ್ಲ ನನ್ನ ಮೇಲೆ ಉರ್ಕೊಳ್ಬಹುದು. ನಾನು ನೋಡಿದ ಪ್ರಕಾರ ದಕ್ಷಿಣ ಕನ್ನಡದಷ್ಟು ದಡ್ಡ ಮತ್ತು ಮಂದ ಬುದ್ಧಿಯ ಜನರು ಬೇರೆ ಯಾರೂ ಇಲ್ಲ, ಬೇರೆ ಯಾವ ಪ್ರದೇಶದಲ್ಲೂ ಇಲ್ಲ ಅಂತ ಹೇಳ್ಬೋದು. ಯಾಕೆಂತ ಹೇಳ್ತೇನೆ, ಫುಲ್ ವಿಡಿಯೋ ನೋಡಿ. ನಾವು ದಕ್ಷಿಣ ಕನ್ನಡಿಗರು ನಮ್ಮ ನಾವೇ ಬುದ್ಧಿವಂತರು ಅಂತ ಹೇಳಿ ಬೆನ್ ತಟ್ಕೊಳ್ತೀವಿ. ಆಕ್ಚುಲಿ ನಮ್ಮಷ್ಟು ದೊಡ್ಡ ದಡ್ಡ ಜನರು ಈ ಭೂಮಿ ಮೇಲೆ ಯಾರೂ ಇಲ್ಲ. ದಕ್ಷಿಣ ಕನ್ನಡ ಅಂದ್ರೆ ಕೇವಲ ಮಂಗಳೂರಲ್ಲ, ಎಂಟೈರ್ ದಕ್ಷಿಣ ಕನ್ನಡವನ್ನ, ದಕ್ಷಿಣ ಕನ್ನಡ ಜನರನ್ನ ನಾನು ದಡ್ಡರು ಅಂತ ಯಾಕೆ ಹೇಳ್ತೇನೆ ಅಂದ್ರೆ, ದಕ್ಷಿಣ ಕನ್ನಡ ಜನರಿಗೆ ಅವರ ಪರ್ಸನಲ್ ಲೈಫ್ ಬಿಟ್ಟು ಬೇರೆ ಯಾವುದರ ಬಗ್ಗೆ ಪರಿವೇ ಇಲ್ಲ. ನಾವು ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ನಮ್ಮ ಮನೆ ಬಿಟ್ಟರೆ ಹೊರಗಡೆ ಸೊಸೈಟಿಯ ಏಳಿಗೆ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಬಾಲ್ಯದಿಂದ ಒಂದು ಗಮನಿಸ್ತಿರುವ ವಿಷಯ ಅಂದ್ರೆ, ದಕ್ಷಿಣ ಕನ್ನಡದ ಯಾವುದೇ ಮೂಲೆಗೆ ಹೋಗಿ ಈ ಪ್ರದೇಶದಲ್ಲಿ ಕೆಟ್ಟೋಗಿರುವಂತಹ ರೋಡು ಎಂಟೈರ್ ಭಾರತದಲ್ಲಿ ಮತ್ತೆಲ್ಲೂ ಸಿಗಲ್ಲ. ಆದ್ರೆ ಈ ಪ್ರದೇಶದ ಜನರು ಯಾವತ್ತೂ ಅಬ್ಜೆಕ್ಷನ್ ಎತ್ತಲ್ಲ, ಇನ್ಕ್ಲೂಡಿಂಗ್ ಮೀ. ನನ್ನನ್ನು ಸೇರಿಸ್ಕೊಂಡು ನಾನು ಹೇಳ್ತೇನೆ, ನಾವು ಇದರ ಬಗ್ಗೆ ಯಾವತ್ತೂ ಅಬ್ಜೆಕ್ಷನ್ ಎತ್ತಲ್ಲ. ದಕ್ಷಿಣ ಕನ್ನಡದಲ್ಲಿ ಫ್ಲೈಓವರ್ಸ್ಗಳೇ ಇಲ್ಲ. ಇತ್ತೀಚೆಗೆ ಒಂದೆರಡು ಫ್ಲೈಓವರ್ಸ್ ಆಗಿರ್ಬೋದು. ಎಂಟೈರ್ ಇಷ್ಟು ವರ್ಷಗಳ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಅಂಡರ್ ರೋಡ್ಗಳೇ ಇಲ್ಲ, ಅಂಡರ್ ಗ್ರೌಂಡ್ಗಳೇ ಇಲ್ಲ. ದಕ್ಷಿಣ ಕನ್ನಡದಲ್ಲಿ ಆಗುವಂತಹ ಆಕ್ಸಿಡೆಂಟ್ಗಳು ಭಾರತದಲ್ಲಿ ಎಲ್ಲೂ ಆಗಲ್ಲ. ದಕ್ಷಿಣ ಕನ್ನಡದಲ್ಲಿ ನಾವು ಎರಡು ಪಾರ್ಟಿಗಳ ಆಡಳಿತವನ್ನು ನೋಡಿದ್ದೇವೆ, ಕಾಂಗ್ರೆಸ್ ಮತ್ತು ಬಿಜೆಪಿ. ಈ ಎರಡು ಪಾರ್ಟಿಯಲ್ಲಿರುವ ರಾಜಕಾರಣಿಗಳು ದಡ್ಡರೆ. ದಕ್ಷಿಣ ಕನ್ನಡಕ್ಕೆ ಯಾವುದೇ ರೀತಿಯ ಡೆವಲಪ್ಮೆಂಟ್ ನಾನು ನೋಡಿಲ್ಲ. ಇವರಲ್ಲಿ ಯಾವುದೇ ರೀತಿಯ ಡೆವಲಪ್ಮೆಂಟ್ ಐಡಿಯಾಗಳೇ ಇಲ್ಲ. ಇನೋವೇಟಿವ್ ಆಗಿರುವ ಐಡಿಯಾಗಳನ್ನು ಇವರು ದಕ್ಷಿಣ ಕನ್ನಡಕ್ಕೆ ಅಪ್ಲೈಯೇ ಮಾಡಿಲ್ಲ. ನನ್ನನ್ನು ಕೇಳಿದ್ರೆ ದಕ್ಷಿಣ ಕನ್ನಡಕ್ಕೆ ಏನೆಲ್ಲ ಬೇಕು ಅಂತ ಹೇಳಿದ್ರೆ, ಉಡುಪಿಯಿಂದ ಮಂಗಳೂರಿಗೆ ಒಂದು ಲೋಕಲ್ ಟ್ರೈನ್ ಬೇಕು. ಮೆಟ್ರೋ ಬೇಡ, ಮೆಟ್ರೋ ತುಂಬಾ ಎಕ್ಸ್ಪೆನ್ಸಿವ್ ಆಗಿದ್ರು ಕೂಡ ಬಾಂಬೆ ತರ ಲೋಕಲ್ ಟ್ರೈನ್ಸ್ ಬೇಕು. ಉಡುಪಿ ಮತ್ತು ಮಂಗಳೂರಲ್ಲಿರುವ ಹೈವೇ ನೋಡಿದ್ರೆ ಬೆಚ್ಚಿ ಬೀಳ್ತೀರಾ. ಅಲ್ಲಿ ಹೋಗೋ ಬಸ್ಸಲ್ಲಿ ಅಂತೂ ಕೂರಕ್ಕೆ ಸಾಧ್ಯ ಇಲ್ಲ. ಉಡುಪಿಯಿಂದ ಮಂಗಳೂರಿಗೆ, ಕಾರ್ಕಳದಿಂದ ಮಂಗಳೂರಿಗೆ, ಉಪ್ಪಿನಂಗಡಿಯಿಂದ ಮಂಗಳೂರಿಗೆ, ಹೀಗೆ ಹಲವಾರು ಕಡೆಯಿಂದ ಮಂಗಳೂರಿಗೆ ಲೋಕಲ್ ಟ್ರೈನ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡಬಹುದಿತ್ತು. ತುಂಬಾ ಟ್ರಾಫಿಕ್ ಕಮ್ಮಿ ಆಗ್ಬೋದು, ಆಕ್ಸಿಡೆಂಟ್ ಕಮ್ಮಿ ಆಗ್ಬೋದು. ಆದ್ರೆ ಇವರು ಯಾವುದೇ ರೀತಿಯ ಇನೋವೇಟಿವ್ ಐಡಿಯಾಗಳನ್ನು ಇಷ್ಟರವರೆಗೆ ತಂದಿಲ್ಲ, ಇನ್ನು ಮುಂದೆನೂ ತರೋದಿಲ್ಲ. ಮಳೆಗಾಲದಲ್ಲಿ ನೀವೇನು ಮಂಗಳೂರಿಗೆ ಬಂದ್ರೆ ಮಳೆಗಾಲದ ರೋಡಿನ ಅವಸ್ಥೆ ನೀವು ನೋಡಿದ್ರೆ ನಿಜವಾಗ್ಲೂ ನೀವು ಇನ್ನೊಂದ್ ಸರ್ತಿ ಮಂಗಳೂರಿನವರನ್ನ ಬುದ್ಧಿವಂತರು ಅಂತ ಹೇಳಲ್ಲ ನೀವು. ಮಂಗಳೂರಿನಲ್ಲಿ ಮಳೆಗಾಲದಲ್ಲಿ ಆಗುವಂತ ಆಕ್ಸಿಡೆಂಟ್ಗಳು, ಮಂಗಳೂರು ಜನಗಳು, ಯುವಕ ಯುವತಿಯರು ಮಳೆಗಾಲದಲ್ಲಿ ಕಳೆದುಕೊಳ್ಳುವಂತ ಜೀವಹಾನಿ ಬೇರೆ ಎಂಟೈರ್ ಭಾರತದಲ್ಲೂ ಎಲ್ಲೂ ಆಗಲ್ಲ.
ಆದ್ರೂ ಮಂಗಳೂರಿನ ಜನ ಮಾತ್ರ ಮಾತೇ ಆಡಲ್ಲ, ಇವರಿಗೆ ಮಾತೇ ಬರಲ್ಲ. ಮಂಗಳೂರಿನ ರೈಲ್ವೆ ಸ್ಟೇಷನ್ಗಳಿಗೆ ಹೋಗಿ, ಮಂಗಳೂರಿನ ಎರಡು ರೈಲ್ವೆ ಸ್ಟೇಷನ್ಗಳಿವೆ, ಒಂದು ಮಂಗಳೂರು ಜಂಕ್ಷನ್ ಮತ್ತು ಮಂಗಳೂರು ಸೆಂಟ್ರಲ್. ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಮಲಯಾಳಿಗಳು ಕೆಲಸ ಮಾಡ್ತಾರೆ. ಕೇರಳದವರು ಇಲ್ಲಿ ಕೆಲಸ ಮಾಡಿದ್ರು ತೊಂದರೆ ಇಲ್ಲ. ಆದ್ರೆ ಆಶ್ಚರ್ಯ ಅಂತ ಹೇಳಿದ್ರೆ ಇಲ್ಲಿ ಕಸ ಗುಡಿಸುವವನಿಂದ ಹಿಡಿದು ದೊಡ್ಡ ಆಫೀಸರ್ವರೆಗೆ ಕೇರಳದವರೇ ಇದ್ದಾರೆ. ಆದ್ರೂ ಮಂಗಳೂರಿನವರು ಯಾವತ್ತೂ ಕೇಳಲ್ಲ ನಮ್ಗೆ ಯಾಕೆ ಅಲ್ಲಿ ಕೆಲಸ ಇಲ್ಲ ಅಂತ ಹೇಳಿ. ಮಂಗಳೂರಿನಲ್ಲಿ ಎಲ್ಲಾ ಕಡೆ ಪ್ರೈವೇಟ್ ಬಸ್ಗಳ ಅಬ್ಬರ. ಈ ಪ್ರೈವೇಟ್ ಬಸ್ಗಳಲ್ಲಿ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ನಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಟ್ರಾವೆಲ್ ಮಾಡಬೇಕು. ಈ ಪ್ರೈವೇಟ್ ಬಸ್ಗಳಿಗೆ ಯಾವಾಗ ನೋಡಿದ್ರೆ ಟೈಮೇ ಇರಲ್ಲ, ಯಾವಾಗ ನೋಡಿದ್ರು ಅವಸರ ಅವಸರ, ಟೈಮ್ ಇಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೇಳಿ ಹತ್ತಕ್ಕೂ ಟೈಮ್ ಇಲ್ಲ, ಇಳಿಯಕ್ಕೂ ಟೈಮ್ ಇಲ್ಲ, ಬಲೆ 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 ಬೇಗ ಬಲೆ ಬೇಗ ಬಲೆ ಬಲೆ ಇದೇ ರೀತಿ ನಾವು ಕೇಳ್ತೀವಿ ಅಂದ್ರೆ ಆರಾಮವಾಗಿ ಚಲಿಸುವಂತಹ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳು ಇಷ್ಟರವರೆಗೆ ಮಂಗಳೂರಿನಲ್ಲಿ ಇಂಟ್ರೊಡಕ್ಷನ್ ಆಗಿಲ್ಲ. ಇವಾಗ ಇತ್ತೀಚೆಗೆ ಏನೋ ಗವರ್ಮೆಂಟ್ ಬಸ್ಗಳು ಅಲ್ಲೊಂದು ಇಲ್ಲೊಂದು ಕಾಣ್ತಾ ಇವೆ, ಒಂದೊಂದು ಏರಿಯಾಕ್ಕೆ ಒಂದೊಂದು ಗವರ್ಮೆಂಟ್ ಬಸ್ಗಳು ಇರ್ಬೋದೇನೋ. ಆ ಗವರ್ಮೆಂಟ್ ಬಸ್ಸಲ್ಲಿ ಕೆಲಸ ಮಾಡುವಂತ ಕಂಡಕ್ಟರ್ ಡ್ರೈವರ್ಗಳು ಕೂಡ ಮಂಗಳೂರಿನವರು ಯಾರು ಇಲ್ಲ. ಅದನ್ನು ಜನ ಕೇಳಲ್ಲ. ಕರ್ನಾಟಕ ಸರ್ಕಾರ ಅಲ್ಲೆಲ್ಲೋ ಯಾರು ಕೆಲಸ ಮಾಡ್ತಿರುವ ಕರ್ನಾಟಕದಲ್ಲಿ ಬೇರೆ ಪ್ರದೇಶದಲ್ಲಿ ಕೆಲಸ ಮಾಡುವಂತಹ ಕಂಡಕ್ಟರ್ ಡ್ರೈವರ್ಗಳನ್ನ ಎತ್ತಿ ಮಂಗಳೂರಿನಲ್ಲಿ ಹಾಕಿದ್ದಾರೆ. ಲೋಕಲ್ ಬಸ್ಗಳಲ್ಲಿ ಮಂಗಳೂರಿನಲ್ಲಿ ಕೆಲಸ ಮಾಡಲು ಮಂಗಳೂರಿನವರನ್ನು ಯಾಕೆ ಆಯ್ಕೆ ಮಾಡಿಲ್ಲ ಅಂತೇಳಿ ಮಂಗಳೂರಿನವರು ಕೇಳಲ್ಲ. ಸ್ಮಾರ್ಟ್ ಸಿಟಿ ಆಗುತ್ತೆ ಅಂತ ಏನು ಕೇಳಿದ ನೆನಪು ನನಗೆ. ಅದೇನ್ ಸ್ಮಾರ್ಟ್ ಸಿಟಿ ಆಗಿದ್ದು ನಾ ಕಾಣೆ. ಕತ್ರಿ ಪಾರ್ಕ್ನ ಡೆವಲಪ್ಮೆಂಟ್ ಬಿಟ್ರೆ ಮಂಗಳೂರಿನ ಯಾವುದೇ ಒಂದು ರೋಡ್ ಆಗಲಿ ಯಾವುದೇ ಒಂದು ಪ್ರದೇಶವಾಗಲಿ ಡೆವಲಪ್ಮೆಂಟ್ ಆಗಿಲ್ಲ. ಹೊಸಬರು ಮಂಗಳೂರಿಗೆ ಬಂದಾಗ ಟ್ರೈನಲ್ಲಿ ಬರುವಾಗ ಎಲ್ಲ ಕಡೆ ನೋಡಿದ ಓ ಎಲ್ಲ ಕಡೆ ಗ್ರೀನರಿ ಕಾಣ್ತಾ ಇದೆ ಅಂತ ಅನಿಸ್ಬೋದು. ಆಕ್ಚುಲಿ ಮಂಗಳೂರಿನಲ್ಲಿ ಗ್ರೀನರಿಯೇ ಇಲ್ಲ. ಆ ನ್ಯಾಚುರಲ್ ಆಗಿರುವ ಗ್ರೀನರಿ ಏನಿದೆ ಅದು ಕೇವಲ ಮಳೆಗಾಲದ ಟೈಮಲ್ಲಿ, ಮಳೆ ಬರುವ ಟೈಮಲ್ಲಿ ಮಾತ್ರ ನಮಗೆ ಕಾಣುತ್ತೆ. ನೀವು ಮಂಗಳೂರಿನ ರೋಡಲ್ಲಿ ಹೋದ್ರೆ ಮಂಗ್ ನಾವು ಬೆಂಗಳೂರಿನಲ್ಲಿ ಆಗಿರ್ಬೋದು, ಬಾಂಬೆಯಲ್ಲಿ ಆಗಿರ್ಬೋದು, ರೋಡ್ನ ಎರಡು ಸೈಡ್ಗಳಲ್ಲಿ ಬೆಳೆದಿರುವಂತಹ ಮರ ಏನ್ ನಾವು ನೋಡ್ತೀವಿ. ಆ ಬೆಳೆದಿರುವಂತಹ ಮರ ರೋಡ್ಗೆ ನೆರಳು ಕೊಡುತ್ತೆ, ಜನಗಳಿಗೆ ನೆರಳು ಕೊಡುತ್ತೆ. ಅಂತಹ ದೃಶ್ಯವನ್ನು ನೀವು ಮಂಗಳೂರಿನಲ್ಲಿ ನೋಡಲು ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಮಂಗಳೂರಿನ ರೋಡ್ನ ಇಕ್ಕೆಲೆಗಳಲ್ಲಿ ಮರ ನೆಡುವ ಪದ್ಧತಿಯೇ ಇಲ್ಲ. ಯಾರು ಮಾಡಬೇಕು ಈ ಮರ ನೆಡುವ ಕೆಲಸವನ್ನ? ಯಾರು ಮಾಡಬೇಕು ಈ ಕೆಲಸವನ್ನ? ಕಾರ್ಪೊರೇಷನ್ ಆಗಿರ್ಬೋದು, ಆ ತೋಟಗಾರಿಕೆ ಇಲಾಖೆ ಮಾಡಬೇಕು. ಆದ್ರೆ ಇದನ್ನು ಅವರು ಮಾಡಿಲ್ಲ, ಹಿಂದೆನೂ ಮಾಡಿಲ್ಲ, ಈಗಲೂ ಮಾಡಿಲ್ಲ, ಮುಂದೆನೂ ಮಾಡಿಲ್ಲ. ಆದ್ರೆ ಮಂಗಳೂರು ಜನಗಳು ಮಾತ್ರ ಇದನ್ನು ಕೇಳಲ್ಲ. ಸೆಕೆಗಾಲದ ಸಮಯದಲ್ಲಿ ಬಿಸಿಲಿನ ಧೇಗೆಗೆ ಧಗ ಧಗ ಉರಿಯುತ್ತಿದ್ರು ಕೂಡ ಆ ಧೇಗೆಯನ್ನೇ ಸಹಿಸಿಕೊಂಡು ಮಂಗಳೂರಿನಲ್ಲಿ ಸೆಕೆ ಜಾಸ್ತಿ, ಮಂಗಳೂರಿನಲ್ಲಿ ಸೆಕೆ ಜಾಸ್ತಿ ಅಂತ ಹೇಳಿ ಬಡ್ಕೊಳ್ಳೋದು ಬಿಟ್ರೆ ಆ ಸೆಕೆಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಯೋಚನೆ ಮಂಗಳೂರು ಜನಗಳಿಗೆ ಇಲ್ವೇ ಇಲ್ಲ. ಮಂಗಳೂರು ಸಿಟಿಯಲ್ಲಿ ನಾನು ಬಾಲ್ಯದಲ್ಲಿ ನೋಡಿದಂತಹ ಕೆರೆಗಳಾಗಿರ್ಬೋದು, ಗದ್ದೆಗಳಾಗಿರ್ಬೋದು, ತೆಂಗಿನ ತೋಟಗಳಾಗಿರ್ಬೋದು, ಅಡಿಕೆ ತೋಟಗಳಾಗಿರ್ಬೋದು, ಯಾವುದು ಒಂದೇ ಒಂದು ಕಾಣ್ತಾ ಇಲ್ಲ. ಎಲ್ಲ ಕಡೆ ಬಿಲ್ಡಿಂಗ್ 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 ಬಿಟ್ರೆ ಬೇರೆ ಯಾವುದು ಕಾಣಲ್ಲ. ಈ ಅಡಿಕೆ ತೋಟಗಳು, ತೆಂಗಿನ ತೋಟಗಳು, ಗದ್ದೆಗಳು, ಕೆರೆಗಳು ಎಲ್ಲಿ ಹೋದವು ಯಾರು ಕೇಳಲ್ಲ. ಕಂಬಳವನ್ನ ಬ್ಯಾನ್ ಮಾಡಲಾಗಿತ್ತು, ಆದ್ರೆ ಯಾರು ಅದರ ಬಗ್ಗೆ ಚಕಾರಣ ಎತ್ತಿಲ್ಲ. ಕಂಬಳದಿಂದ ಪ್ರಾಣಿಗಳಿಗೆ ತೊಂದರೆ ಇದೆಯಾ? ಆ ಕಲ್ಚರ್ ಅನ್ನು ಬಿಂಬಿಸುವಂತಹ ಕಂಬಳವನ್ನ ಯಾಕೆ ಬ್ಯಾನ್ ಮಾಡಲಾಗಿತ್ತು ಅಂತ ಯಾರು ಕೇಳಿಲ್ಲ. ನೆರೆಯ ತಮಿಳುನಾಡಿನಲ್ಲಿ ಜಲ್ಲಿಕಟ್ಟನ್ನು ಬ್ಯಾನ್ ಮಾಡಲಾಗಿತ್ತು. ಅವ್ರು ಎಷ್ಟೊಂದು ಹೋರಾಟ ಮಾಡಿದ್ದಾರೆ ಅಂದ್ರೆ ನಮ್ಗಳಿಗೆ ನಾಚಿಕೆ ಆಗ್ಬೇಕು. ಕಂಬಳದ ಮೇಲೆ ಇದ್ದ ಬ್ಯಾನ್ ತೆಗೆದು ಕಂಬಳ ಕ್ರೀಡೆ ಮತ್ತೆ ಶುರುವಾದಾಗ ದಕ್ಷಿಣ ಕನ್ನಡದಲ್ಲಿ ಗದ್ದೆಗಳೇ ಇಲ್ಲ, ಕಂಬಳ ಮಾಡಲು ಗದ್ದೆಗಳೇ ಇಲ್ಲ. ಬೆಂಗಳೂರು ಬಂದು ಆರ್ಟಿಫಿಷಿಯಲ್ ಕಂಬಳ ಮಾಡಿ ಇದು ನಮ್ಮ ಕ್ರೀಡೆ, ಇದು ನಮ್ಮ ಕ್ರೀಡೆ ಅಂತ ಹೇಳಿ ಶೋ ಆಫ್ ಮಾಡಿದ್ದೇವೆ. ಆದ್ರೆ ಮೂಲ ದಕ್ಷಿಣ ಕನ್ನಡದ ಕ್ರಿಯೆ ಕಂಬಳ ದಕ್ಷಿಣ ಕನ್ನಡದಲ್ಲಿ ನಡೆಯುತ್ತೇ ಇಲ್ಲ. ಆದ್ರೆ ಯಾರು ದಕ್ಷಿಣ ಕನ್ನಡಿಗರು ಕೇಳೋದೇ ಇಲ್ಲ. ಕಾಸರಗೋಡು ದಕ್ಷಿಣ ಕನ್ನಡಕ್ಕೆ ಸೇರ್ಬೇಕಾಗಿರುವುದು, ಆದ್ರೆ ಕರ್ನಾಟಕ ಸರ್ಕಾರ ಅದನ್ನು ಕೇರಳಕ್ಕೆ ಬಿಟ್ಟುಕೊಟ್ಟಿತ್ತು. ತುಳು ಮತ್ತು ಕನ್ನಡ ಮಾತಾಡುವವರ ಸಂಖ್ಯೆ ಜಾಸ್ತಿ ಆಗಿತ್ತು. ಕೇರಳಕ್ಕೆ ಬಿಟ್ಟುಕೊಟ್ಟ ನಂತರ ಅಲ್ಲಿ ಮಲಯಾಳಿ ಮಾತಾಡುವವರು ಜಾಸ್ತಿ ಆಗಿದ್ದಾರೆ. ಇವಾಗ ತುಳು ಮತ್ತು ಕನ್ನಡ ಮಾತಾಡುವವರ ಸಂಖ್ಯೆ ಅಲ್ಲಿ ಕ್ಷೀಣಿಸ್ತಾ ಇದೆ, ಕಮ್ಮಿ ಆಗ್ತಾ ಇದೆ. ಆಬ್ವಿಯಸ್ಲಿ ಕಮ್ಮಿ ಆಗೇ ಆಗುತ್ತೆ. ಆದ್ರೆ ಇಷ್ಟು ವರ್ಷಗಳಲ್ಲಿ ಕಾಸರಗೋಡನ್ನ ಕರ್ನಾಟಕ ಸರ್ಕಾರ ಯಾಕೆ ಬಿಟ್ಟುಕೊಟ್ಟಿತ್ತಂತ ಯಾವೊಬ್ಬ ದಕ್ಷಿಣ ಕನ್ನಡಿಗನು ಕೇಳೇ ಇಲ್ಲ. ಎಂಟೈರ್ ದಕ್ಷಿಣ ಕನ್ನಡಕ್ಕೆ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಇರುವುದು ಒಂದೇ ಒಂದು ವೆನ್ಲಾಕ್ ಅಂತ ಹೇಳಿ. ಹೆರಿಗೆ ಹಾಸ್ಪಿಟಲ್ ಇರುವುದು ಒಂದೇ ಒಂದು ಲೇಡಿ ಕೋಶನ್. ಉಡುಪಿಯ ಬಡ ಜನರು ಕೂಡ ಮಂಗಳೂರಿಗೆ ಬರಬೇಕು, ಉಪ್ಪಿನಂಗಡಿಯ ಬಡ ಜನರು ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ ಯೂಸ್ ಮಾಡಲು ಮಂಗಳೂರಿಗೆ ಬರಬೇಕು, ಕಾರ್ಕಳದವರು ಕೂಡ ಮಂಗಳೂರು ಸಿಟಿಗೆ ಬರಬೇಕು. ರೇಷನ್ ಅಂಗಡಿಗಳು ಒಂದು ಹತ್ತತ್ತು ಕಿಲೋಮೀಟರ್ಗೆ ಒಂದೇ ರೇಷನ್ ಅಂಗಡಿಗಳು, ಒಂದು ಐದಾರು ಪ್ರದೇಶಕ್ಕೆ ಒಂದೇ ರೇಷನ್ ಅಂಗಡಿಗಳು. ಆ ಐದಾರು ಪ್ರದೇಶ ಜನಗಳು ಒಂದೇ ರೇಷನ್ ಅಂಗಡಿಗೆ ಬಂದು ಮುಗಿ ಬೀಳ್ಬೇಕು ಅಕ್ಕಿಗೋಸ್ಕರ. ಆದ್ರೂ ಯಾವೊಬ್ಬ ದಕ್ಷಿಣ ಕನ್ನಡಿಗರು ಇದರ ಬಗ್ಗೆ ಪ್ರಶ್ನೆ ಮಾಡಲ್ಲ. ಎಂಟೈರ್ ದಕ್ಷಿಣ ಕನ್ನಡಕ್ಕಿರುವುದು ಎರಡೇ ಪಾರ್ಕ್, ಒಂದು ಕದ್ರಿ ಪಾರ್ಕ್ ಮತ್ತೊಂದು ಟಾಗೋರ್ ಪಾರ್ಕ್. ಎಂಟೈರ್ ದಕ್ಷಿಣ ಕನ್ನಡಕ್ಕಿರುವುದು ಒಂದೇ ಕ್ರೀಡಾಂಗಣ, ಅದೇ ಮಂಗಳ ಕ್ರೀಡಾಂಗಣ. ಕ್ರೀಡಾಂಗಣ ಅಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಅಂದ್ರೆ ಸುರತ್ಕಲ್ನವರು ಯಾರಾದ್ರೂ ಸ್ಪೋರ್ಟ್ಸ್ ಮ್ಯಾನ್ ರನ್ನಿಂಗ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅವನು ಮಂಗಳ ಕ್ರೀಡಾಂಗಣಕ್ಕೆ ಬರಬೇಕು. ನನಗೊಂದು ಗಾರ್ಡನ್ ಸುತ್ತಾಡಬೇಕಾದ್ರೆ ಅವನು ಕದ್ರಿ ಪಾರ್ಕ್ಗೆ ಬರಬೇಕು. ಇದು ಮಂಗಳೂರಿನ ಅವಸ್ಥೆ. ಆ ದಕ್ಷಿಣ ಕನ್ನಡದಲ್ಲಿರುವ ಟ್ರಾಫಿಕ್ ಪೊಲೀಸರು ಎಪ್ಪತ್ತೈದು ಪರ್ಸೆಂಟ್ ಎಲ್ಲ ಬೇರೆ ಪ್ರದೇಶದವರು, ಅಂದ್ರೆ ಕರ್ನಾಟಕದಿಂದ ಬೇರೆ ಪ್ರದೇಶದಿಂದ ಬಂದವರು. ದಕ್ಷಿಣ ಕನ್ನಡದಲ್ಲಿರುವ ಕಾಂಗ್ರೆಸ್ ಪಕ್ಷದ ರಾಜಕಾರಣಿಗಳಿಗೆ ಮುಸ್ಲಿಮರನ್ನು ಓಲೈಸುವ ಕೆಲಸ, ಬಿಜೆಪಿ ಶಾಸಕರಿಗೆ ಹಿಂದೂಗಳನ್ನು ಹುರಿದುಂಬಿಸಿ ಅವರ ಓಟನ್ನು ತಮ್ಮದಾಗಿಸಿಕೊಳ್ಳುವ ಕೆಲಸ. ಎರಡು ಪಾರ್ಟಿಯ ಪೊಲಿಟಿಷಿಯನ್ಸ್ಗಳು ದಕ್ಷಿಣ ಕನ್ನಡಕ್ಕೆ ಈ ರೀತಿಯ ಡೆವಲಪ್ಮೆಂಟ್ ಬೇಕಂತ ಹೇಳಿ ಕೇಂದ್ರ ಸರ್ಕಾರಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಮನವಿಗಳನ್ನು ಕೊಂಡೋಗಿರೋದು ಕೊಂಡೋಗೇ ಇಲ್ಲ ಅಂತ ಹೇಳ್ಬೋದು. ಇನ್ನು ಅದನ್ನು ಯಾಕೆ ಕೊಂಡೋಗಿಲ್ಲ ಅಂತ ಹೇಳಿ ದಕ್ಷಿಣ ಕನ್ನಡ ಜನರು ಕೂಡ ಕೇಳಲ್ಲ. ಇತ್ತೀಚೆಗೆ ಅಲ್ಪ ಸ್ವಲ್ಪ ಯೂಟ್ಯೂಬರ್ಸ್ಗಳಾಗಿರ್ಬೋದು, ಕೆಲವು ಸೋಷಿಯಲ್ ಮೀಡಿಯಾ ಆಕ್ಟಿವಿಸ್ಟ್ಗಳು ಸ್ವಲ್ಪ ಮಾತಾಡ್ತಾರೆ. ಅದು ಬಿಟ್ರೆ ಸಾಮಾನ್ಯ ಜನಗಳು ಯಾವತ್ತು ಮುಂದೆ ಬಂದು ಯಾವುದಕ್ಕೂ ಪ್ರಶ್ನೆ ಮಾಡಲ್ಲ, ಯಾವುದನ್ನು ಕೇಳೋದೇ ಇಲ್ಲ. ದಕ್ಷಿಣ ಕನ್ನಡದಲ್ಲಿ ಹೃದಯ ಹಾಸ್ಪಿಟಲ್ ಇಲ್ಲ, ದಕ್ಷಿಣ ಕನ್ನಡದಲ್ಲಿ ಕುಡಿಯುವ ನೀರು ಘಟಕಗಳೇ ಇಲ್ಲ. ನಾವು ಬೆಂಗಳೂರಲ್ಲಿ ನೋಡ್ತೀವೋ ಐದೈದು ರೂಪಾಯಿಗೆ ನಮಗೆ ಇಪ್ಪತ್ತೈದು ಲೀಟರ್ ಕುಡಿಯುವ ನೀರು ಸಿಗುತ್ತೋ, ಅದು ಎಂಟೈರ್ ದಕ್ಷಿಣ ಕನ್ನಡದಲ್ಲಿ ನಿಮ್ಗೆ ಎಲ್ಲೂ ಸಿಗಲ್ಲ. ದಕ್ಷಿಣ ಕನ್ನಡದಲ್ಲಿ ಲೈಬ್ರರಿಗಳೇ ಇಲ್ಲ. ಎಂ ಆರ್ ಪಿ ಎಲ್ ಅಂತ ದೊಡ್ಡ ಫ್ಯಾಕ್ಟರಿ ದಕ್ಷಿಣ ಕನ್ನಡದಲ್ಲಿದೆ, ಮಂಗಳೂರಿನಲ್ಲಿದೆ. ಪ್ರದೇಶದ ತುಂಬಾ ಜನರ ಜಾಗವನ್ನು ಆವರಿಸಿಕೊಂಡು ಬಿಟ್ಟಿದೆ. ಆದ್ರೂ ಇದರಲ್ಲಿ ಕೆಲಸ ಮಾಡುವವರು ಫಿಫ್ಟಿ ಪರ್ಸೆಂಟ್ ನಾರ್ತ್ ಇಂಡಿಯನ್ಗಳು. ದಕ್ಷಿಣ ಕನ್ನಡದವರಿಗೆ ಕೆಲಸನೇ ಇಲ್ಲ. ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ದಕ್ಷಿಣ ಕನ್ನಡದವರು ಎಂ ಆರ್ ಪಿ ಎಲ್ ಕೆಲಸ ಮಾಡ್ತಿರ್ಬೋದೇನೋ, ಆದ್ರೂ ಯಾರು ಪ್ರಶ್ನೆ ಮಾಡಲ್ಲ. ದಕ್ಷಿಣ ಕನ್ನಡದವರು ಒಂದು ವಿಷಯದಲ್ಲಿ ಮಾತ್ರ ಒಗ್ಗಟ್ಟಾಗಿದ್ದಾರೆ. ಅದು ಯಾವ್ದಂದ್ರೆ ಕೋಮು ಗಲಭೆಯಲ್ಲಿ. ಮುಸ್ಲಿಂ ಜನತೆ ಮತ್ತು ಹಿಂದೂ ಜನತೆ ಯಾವತ್ತಾದ್ರೂ ಕೋಮು ಗಲಭೆ ಆದ್ರೆ ಒಗ್ಗಟ್ಟಾಗಿ ಒಬ್ಬರ ಮೇಲೆ ಒಬ್ರು ಕೆಸರೆರಚುವುದರಲ್ಲಿ ಒಂದು ನಂಬರ್. ಅದರಲ್ಲಿ ಎರಡು ಜಾತಿಯವರು ಒಗ್ಗಟ್ಟಿದ್ದಾರೆ.
ಈವನ್ ಕ್ರಿಶ್ಚಿಯನರು ಕೂಡ
ನಾವು ರೋಮಿನಿಂದ ಬಂದವರು, ಮಂಗಳೂರು ಬಗ್ಗೆ, ದಕ್ಷಿಣ ಕನ್ನಡದ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂದ್ಕೊಂಡಂತಿದೆ. ಕ್ರಿಶ್ಚಿಯನ್ ಮಿಷನರಿಗಳ ಸಂಘ ಸಂಸ್ಥೆಗಳು ಬೇಕಾದಷ್ಟು ಸೋಷಿಯಲ್ ವರ್ಕ್ಗಳು ಮಾಡ್ತಾರೆ. ಆದ್ರೆ ಇವರು ಯಾವತ್ತು ಮೂಲ ಸೌಕರ್ಯಗಳ ಬಗ್ಗೆ ಯಾವತ್ತು ಮಾತೇ ಆಡಲ್ಲ. ಓವರ್ ಆಲ್ ಎಂಟೈರ್ ದಕ್ಷಿಣ ಕನ್ನಡಿಗರು ತಮ್ಮಂತಾವೇ ಬುದ್ಧಿವಂತರು ಬುದ್ಧಿವಂತರಂತ ಬೆನ್ನು ತಟ್ಟಿಕೊಳ್ಳಿಸುವುದು ಬಿಟ್ರೆ ಬುದ್ಧಿವಂತರು ಮಾಡುವಂತಹ ಕೆಲಸವನ್ನು ಯಾವುದು ಮಾಡೇ ಇಲ್ಲ. ಇಷ್ಟೆಲ್ಲ ಕುಂದು ಕೊರತೆ ಇರುವಂತಹ ಪ್ರದೇಶದ ಜನರು ಕೈ ಕಟ್ ಬಾಯ್ ಮುಚ್ ಅಂತ ಇರುವಾಗ ನಾವು ಅವರನ್ನು ಬುದ್ಧಿವಂತ ಅಂತ ಹೇಳಿದ್ರೆ ನಗು ಬರದೆ ಇನ್ನೇನು ಬರ್ತಲ್ವಾ? ದಕ್ಷಿಣ ಕನ್ನಡದಲ್ಲಿ ಫ್ಲೈಓವರ್ಗಳಿಲ್ಲ, ಅಂಡರ್ ರೋಡ್ಗಳಿಲ್ಲ, ಕುಡಿಯುವ ನೀರಿನ ಘಟಕಗಳಿಲ್ಲ, ಲೈಬ್ರರೀಸ್ಗಳಿಲ್ಲ, ಉತ್ತಮವಾದ ಸರಕಾರಿ ಹಾಸ್ಪಿಟಲ್ಗಳಿಲ್ಲ, ಸರಕಾರಿ ಸ್ಕೂಲ್ಗಳಂತೂ ಆಲ್ಮೋಸ್ಟ್ ಎಲ್ಲ ಕಡೆ ಮುಚ್ಚೋಗಿವೆ, ಆಟದ ಮೈದಾನಗಳಿಲ್ಲ, ಗಾರ್ಡನ್ಗಳಿಲ್ಲ, ಒಳಚರಂಡಿಯ ವ್ಯವಸ್ಥೆ ಸರಿಯಾಗಿಲ್ಲ, ರೋಡ್ಗಳು ಸರಿಯಾಗಿಲ್ಲ, ಸರಕಾರಿ ಬಸ್ಗಳಿಲ್ಲ, ಲೋಕಲ್ ಟ್ರೈನ್ಸ್ಗಳಿಲ್ಲ. ಇದು ಯಾವುದನ್ನು ಕೇಳದ ಜನರು ಮಾತ್ರ ಬುದ್ಧಿವಂತರು. ನಿಮ್ಗೇನ್ ಅನ್ಸುತ್ತೆ? ದಕ್ಷಿಣ ಕನ್ನಡಿಗರು ಬುದ್ಧಿವಂತರು ದಡ್ಡರು? ಕಮೆಂಟ್ ಮಾಡಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.